ದಿವಂಗತರಾದ ಮಾಜಿ ಸಚಿವರು ಎಸ್.ಎಂ. ಕೃಷ್ಣ ಅವರ ನಿಧನಕ್ಕೆ ಕೆಪಿಸಿಸಿ ರಾಜ್ಯ ಮಾಧ್ಯಮ ವಕ್ತಾರರು ಮಹಾಂತೇಶ್ ಲಕ್ಷ್ಮಣ್ ಹಟ್ಟಿ ಅವರು ತೀವ್ರ ಸಂತಾಪವನ್ನು ವ್ಯಕ್ತಪಡಿಸಿದರು. ನಮ್ಮ ಮಾಧ್ಯಮದ ಮುಖಾಂತರ ಮಾತನಾಡುತ್ತಾ ಅವರ ಜೊತೆ ಇದ್ದ ಫೋಟೋಗಳನ್ನು ನೆನಪಿಸಿಕೊಂಡರು. ಮಾಜಿ ಮುಖ್ಯಮಂತ್ರಿಗಳು ಎಸ್.ಎಂ. ಕೃಷ್ಣ ಅವರು ವಿಧಾನಸಭೆಯ ಸ್ಪೀಕರ್ ಆಗಿ, ಮೊದಲ ಡಿಸಿಎಂ ಆಗಿ ಮತ್ತು ಮಹಾರಾಷ್ಟ್ರದ ರಾಜ್ಯಪಾಲರಾಗಿ, ವಿದೇಶಾಂಗದ ಸಚಿವರೂ ಕೂಡ ಆಗಿ ಇನ್ನೂ ಹಲವಾರು ರೀತಿಯ ಮುಖ್ಯಸ್ಥಿಕೆಯನ್ನು ವಹಿಸಿದ್ದರು. ಪ್ರಕಾಶ್ ನಾಯ್ಕರ್, ಪ್ರಗತಿಪರ ಹೋರಾಟಗಾರರು, ವಾಲ್ಮೀಕಿ ಸಮಾಜದ Badami ತಾಲೂಕು ಅಧ್ಯಕ್ಷರು ಕೂಡ ಸಂತಾಪವನ್ನು ಸೂಚಿಸಿದರು.
ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಹಿರಿಯ ಮುತ್ಸದ್ದಿ ರಾಜಕಾರಣಿಯಾದಂತಹ ಎಸ್.ಎಂ. ಕೃಷ್ಣ ಸಾಹೇಬ್ರವರು ವಿಧಿವಶರಾಗಿದ್ದು ನಮ್ಮೆಲ್ಲರಿಗೂ ದುಃಖ ತಪ್ತದಂಥ ಸಂಗತಿ. ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣರವರು ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ಕಾಂಗ್ರೆಸ್ ಪಕ್ಷದ ಹಲವಾರು ಹುದ್ದೆಗಳನ್ನು ಮುಖ್ಯಮಂತ್ರಿಗಳಾಗಿ, ಮಹಾರಾಷ್ಟ್ರ ರಾಜ್ಯದ ರಾಜ್ಯಪಾಲರಾಗಿ ಹಲವಾರು ಹುದ್ದೆಗಳನ್ನು ಅಲಂಕರಿಸಿದಂಥ ಮುಖ್ಯಮಂತ್ರಿಗಳು. ನಮ್ಮ Badamiಯ ಹಿಂದಿನ ರಾಜಕಾರಣಿ ಬಿ.ಬಿ. ಚಿಮ್ಮನಕಟ್ಟಿಯವರು ನಗರಾಭಿವೃದ್ಧಿ ಸಚಿವರಾದಾಗಲೂ ಸಹ ಎಸ್.ಎಂ. ಕೃಷ್ಣರವರು ಮುಖ್ಯಮಂತ್ರಿಗಳಾಗಿದ್ದರು. ಆಗ ನಾವು ಅವರನ್ನು ಬಹಳ ಹತ್ತಿರದಿಂದ ಕಂಡಂತ ಈ ರಾಜ್ಯದ ಯುವ ಪೀಳಿಗೆಗೆ ಒಳ್ಳೆಯ ಸಂದೇಶವನ್ನು ನೀಡುವಂಥ ಎಸ್.ಎಂ. ಕೃಷ್ಣರವರ ರಾಜಕಾರಣ ನಮ್ಮ ಯುವಕರಿಗೆ ಮಾದರಿಯಾಗುವಂಥದ್ದು. ಹಾಗಾಗಿ ಇಡೀ ರಾಜ್ಯದಲ್ಲಿ ಬೆಂಗಳೂರನ್ನ ಅತ್ಯಂತ ಮಾಡೆಲ್ ಆಗಿ ದೊಡ್ಡ ಎಲೆಕ್ಟ್ರಾನಿಕ್ ಸಿಟಿ ಜೊತೆಗೆ ಇಸ್ಕಾನ್ ಅಂತ ಟೆಂಪಲ್ಗಳನ್ನು ಅತ್ಯಂತ ಉನ್ನತ ದರ್ಜೆಗೆ ಏರಿಸಿದಂತಹ ಬಹಳ ದೊಡ್ಡ ಮಟ್ಟದಲ್ಲಿ ಬೆಂಗಳೂರನ್ನ ಉತ್ತಮ ರೀತಿಯಲ್ಲಿ ಬೆಳೆಸುವಂಥ ವ್ಯವಸ್ಥೆಗೆ ಎಸ್.ಎಂ. ಕೃಷ್ಣ ಸಾಹೇಬ್ರವರು ಕಾರಣರಾಗಿದ್ದರು. ಹಾಗಾಗಿ ಅವರನ್ನ ಎಷ್ಟು ಹೊಗಳಿದ್ರೂ ಕಡಿಮೆ. ಅವರನ್ನ ಕಳೆದುಕೊಂಡಂತ ರಾಜ್ಯದ ಜನತೆ ಬಹಳ ದುಃಖ ತಪ್ತರಾಗಿದ್ದಾರೆ. ಆ ರಾಜ್ಯದ ಜನತೆ ಅವರ ದುಃಖ ಭರಿಸುವಂತ ಶಕ್ತಿಯನ್ನ, ಅದರ ಜೊತೆಗೆ ಅವರ ಕುಟುಂಬದ ಸದಸ್ಯರು ಸಹ ಎಸ್.ಎಂ. ಕೃಷ್ಣ ಅವರ ದುಃಖದಲ್ಲಿ ಭಾಗವಾಗುವುದರ ಜೊತೆಗೆ ಆ ದುಃಖವನ್ನ ಭರಿಸುವಂತ ಶಕ್ತಿಯನ್ನ ಆ ಕುಟುಂಬದ ಎಲ್ಲ ಸದಸ್ಯರಿಗೆ ನೀಡಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಇವತ್ತು ಕರ್ನಾಟಕ ರಾಜ್ಯದ ರಾಜಕೀಯ ಕ್ಷೇತ್ರದ ಮುತ್ಸದ್ದಿ ರಾಜಕಾರಣಿಯಾಗಿರ್ತಕ್ಕಂಥ ಎಸ್.ಎಂ. ಕೃಷ್ಣರವರ ಅಗಲಿಕೆ ಇವತ್ತು ಈ ಕರ್ನಾಟಕಕ್ಕೆ ಮತ್ತು ರಾಜಕೀಯ ಕ್ಷೇತ್ರಕ್ಕೆ ಒಂದು ತುಂಬಲಾಗದ ನಷ್ಟವಾಗಿದೆ. ಇವತ್ತು ಎಸ್.ಎಂ. ಕೃಷ್ಣರವರು ಮುತ್ಸದ್ದಿ ರಾಜಕಾರಣಿಗಳು, ಹೊಸ ವಿಚಾರಗಳ ಚೇತನ. ಇವತ್ತು ಬೆಂಗಳೂರು ಸಿಲಿಕಾನ್ ಸಿಟಿಯಾಗಿ ಇವತ್ತು IT BT ಕ್ಷೇತ್ರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಲಿಕ್ಕೆ ಪ್ರಮುಖ ಪಾತ್ರ ವಹಿಸಿದವರು ಎಸ್.ಎಂ. ಕೃಷ್ಣರವರು. ಅವರ ದೂರದೃಷ್ಟಿ ಇವತ್ತಿನ ದಿವಸ ಸರ್ಕಾರಗಳಲ್ಲಿ ನೋಡಿ ನಡೀತಕ್ಕಂಥ ಏನು ಯೋಜನೆಗಳದ್ದು ಇದು ಇವತ್ತಿನ ದಿವಸ ಅವರು ಎಸ್.ಎಂ. ಕೃಷ್ಣರವರು ಮುಖ್ಯಮಂತ್ರಿ ಇದ್ದಾಗ ಆ ಯೋಜನೆಗಳನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಯೋಜನೆಗಳು ಇವತ್ತು ಬೆಳೆದು ಬಂದಿದೆ. ಇವತ್ತು IT BT ಕ್ಷೇತ್ರವನ್ನು ಮುಂಚೂಣಿಗೆ ತಂದು ಅಂತಾರಾಷ್ಟ್ರೀಯ ಹೆಸರು ಮಾಡಿ ಬೆಂಗಳೂರನ್ನು ಬೆಳೆಸಿದ್ದ, ಹೆಸರನ್ನು ಬೆಳೆಸಿದ್ದು ಅಷ್ಟೇ ಅಲ್ಲದೆ ಇವತ್ತು ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಬಂದಿರತಕ್ಕಂಥ ಜ್ವಲಂತ ಸಮಸ್ಯೆಗಳನ್ನು ತಮ್ಮದೇ ಆಗಿರ್ತಕ್ಕಂಥ ಚಾಕಚಕ್ಯತೆಯಿಂದ ಯಾರ ಮನಸ್ಸಿಗೂ ನೋವಾಗದೆ ಹಾಗೆಯೇ ಕರ್ನಾಟಕ ರಾಜ್ಯಕ್ಕೆ ಹೆಸರು ತಂದುಕೊಟ್ಟಿರ್ತಕ್ಕಂಥ ಧೀಮಂತ ನಾಯಕರು. ಅದಲ್ಲದೆ ಇವತ್ತು ಯುವ ಸಬಲೀಕರಣಕ್ಕಾಗಿ ರಾಜೀವ್ ಗಾಂಧಿ ಕ್ರೀಡಾ ಸಂಘಗಳನ್ನು ಮಾಡಿದರು. ಇವತ್ತೇನು ಮಹಿಳೆಯರಿಗೆ ಸ್ವಸಹಾಯ ಸಂಘಗಳನ್ನು ಮಾಡಿ ಧರ್ಮಸ್ಥಳ ಇನ್ನೂ ಹತ್ತು ಹಲವಾರು ಏನು ಸಂಘಗಳು ಮಹಿಳಾ ಸಬಲೀಕರಣಕ್ಕೆ ಶ್ರಮಿಸ್ತಾ ಇದೆ, ಇದನ್ನು ಬುನಾದ ಹಾಕಿದವರು ಎಸ್.ಎಂ. ಕೃಷ್ಣರವರು. ಅವತ್ತು ಸರ್ಕಾರದ ಮಟ್ಟದಲ್ಲಿಯೇ ಇವತ್ತು ನಮಗೆ ಅವತ್ತು ಮಹಿಳಾ ಸಬಲೀಕರಣಕ್ಕೆ ಸಂಘಗಳನ್ನು ಪ್ರಾರಂಭ ಮಾಡಿದ್ರು. ಅದಲ್ಲದೆ ವಿಶೇಷ ದೂರದೃಷ್ಟಿ ಈ ವಿಕಲಚೇತನರಿಗೆ, ಅಂದರೆ ನಾವು ಚಾಲೆಂಜಿಂಗ್ ಪರ್ಸನ್ ಅಂತ ಹೇಳ್ತೀವಿ, ಅಂಥವ್ರಿಗೆ ಆಗಿನ ಕಾಲದಲ್ಲಿ ಬಸ್ ಪಾಸ್ ಕೊಡೋದ್ರ ಮುಖಾಂತರ ಅವರು ಮುಖ್ಯವಾಹಿನಿಗೆ ಬರಬೇಕು, ಅವರು ಉದ್ಯೋಗಗಳನ್ನು ಮಾಡ್ಬೇಕಂತೇಳಿ ಅವರಿಗೆ ಡಬ್ಬಿ ಅಂಗಡಿಗಳನ್ನು ಕೊಡೋದ್ರ ಮುಖಾಂತರ ಅವರಿಗೆ ಆವಾಗ ದ್ವಿಚಕ್ರ ವಾಹನ, ತ್ರಿಚಕ್ರ ವಾಹನ ಕೊಡುವಂಥವು ಹಲವಾರು ಯೋಜನೆಗಳನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಅದು ಅಲ್ಲದೆ ಇವತ್ತಿನ ದಿವಸ ಏನು ರಾಜ್ಯಕ್ಕೆ ಬಂದಿರತಕ್ಕಂಥ ದೊಡ್ಡ ಸಮಸ್ಯೆ, ಅವತ್ತು ನಮ್ಮ ಕರ್ನಾಟಕ ರತ್ನ, ಭಾರತ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ ಆಗಿತ್ತು. ಇವತ್ತಿನ ದಿವಸ ಅದು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಚಾಲೆಂಜಿಂಗ್ ಆಗಿ ತೆಗೆದುಕೊಂಡು ಇವತ್ತಿನ ದಿವಸ ಯಾವುದೇ ರಾಜಕಾರಣಿಗಳಿಗಾಗಲಿ, ಯಾವುದೇ ಕರ್ನಾಟಕ ರಾಜ್ಯ ಮತ್ತು ತಮಿಳುನಾಡಿಗೆ ಯಾವುದೇ ರೀತಿಯ ಒಂದು ತೊಂದರೆ ಆಗದ ಹಾಗೆ ರಾಜ್ಕುಮಾರ್ ಅವ್ರನ್ನ ಕಾಪಾಡಿ ಮತ್ತೆ ಮರಳಿ ನಮ್ಮ ನಾಡಿಗೆ ತಂದು ಕೊಟ್ಟಿರ್ತಕ್ಕಂಥದ್ದು ಎಸ್.ಎಂ. ಕೃಷ್ಣ ಅವ್ರಿಗೆ ಸಲ್ಲುತ್ತೆ. ಅದಕ್ಕೋಸ್ಕರ ಇವತ್ತಿನ ದಿವಸ ಅಂಥ ಒಬ್ಬ ಮುತ್ಸದ್ದಿ ರಾಜಕಾರಣಿ ಇವತ್ತು ಅವರು 5 ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗೋದ್ರ ಜೊತೆಗೆ ಇವತ್ತು ಸಾಕಷ್ಟು ಹಲವಾರು ರಾಜಕಾರಣಿಗಳಲ್ಲಿ ಹಲವಾರು ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಇವತ್ತು ಅವರು ರಾಜ್ಯಪಾಲರಾಗಿದ್ದಾರೆ ಮತ್ತು ಹಣಕಾಸು ಕೇಂದ್ರ ಸಚಿವರಾಗಿ ಈ ರೀತಿ ಸಾಕಷ್ಟು ಹಲವಾರು ಇದನ್ನು ಏನೋ ರಾಜಕಾರಣದಲ್ಲಿ ತಮ್ಮ ಹುದ್ದೆಗಳನ್ನು ಅಲಂಕರಿಸಿ ಕರ್ನಾಟಕ ರಾಜ್ಯಕ್ಕೆ ವಿಶೇಷ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯ ಇವತ್ತೊಬ್ಬ ಮುತ್ಸದ್ದಿ ರಾಜಕಾರಣ ಕಳ್ಕೊಂಡು ತಬ್ಬಲಿಯಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದರೆ ಇವತ್ತಿನ ದಿವಸ ದುಃಖದಿಂದ ಹೇಳೋದೇನಪ್ಪ ಅಂತಂದರೆ, ಇವತ್ತು ಅಂಥ ರಾಜಕಾರಣಿಗಳ ಅವಶ್ಯಕತೆ ಇದೆ. ಅವರ ಏನು ಹಾದಿಯಲ್ಲಿ ಮುಂದಿನ ದಿನಗಳಲ್ಲಿ ಅವ್ರು ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಗಳನ್ನು ಈ ಮುಂದೆ ಬರ್ತಕ್ಕಂಥ ರಾಜಕಾರಣಿಗಳು, ಸರ್ಕಾರಗಳು ಮುಂದುವರಿಸಲಿ. ಮತ್ತು ಅವರ ಅಪಾರ ಅಭಿಮಾನಿ ಬಳಗವನ್ನು ಹೊಂದಿರತಕ್ಕಂಥ ರಾಜಕೀಯ ಕ್ಷೇತ್ರದಲ್ಲಿ.